ನಾನು ನಮ್ಮ ನಾಗರಿಕರಲ್ಲಿ ಇವತ್ತು ಬಿ ಖಾತೆ ಮಾರಾಟ ಮಾಡ್ಲಿಕ್ಕಾಗ್ಲಿ, ಟ್ಯಾಕ್ಸ್ ಕಟ್ಟಕ್ಕಾಗ್ಲಿ ಏನಿರಲಿಲ್ಲ. ನಾನು ಪ್ರಥಮ ಬಾರಿಗೆ ನಾನು ಗೆದ್ದಂತ ಸಂದರ್ಭದಲ್ಲಿ ಅಧಿವೇಶನದಲ್ಲಿ ಮಾತನಾಡಿ ಬಿ ಖಾತೆ ಇಂಪ್ಲಿಮೆಂಟ್ ಆಯ್ತು. ಇವತ್ತು ನಾನು ಮಾತಾಡಿದ್ದು ಇಡೀ ರಾಜ್ಯಕ್ಕೆ ಇಂಪ್ಲಿಮೆಂಟ್ ಆಯ್ತು. ನಾನು ಅಧಿವೇಶನದಲ್ಲಿ ಚರ್ಚೆ ಮಾಡಿರ್ತಕ್ಕಂಥದ್ದು ಬಿ ಖಾತೆ ಹುಣಸೂರು ಒಂದಕ್ಕೆ ಅಲ್ಲ, ಇಡೀ ರಾಜ್ಯಕ್ಕೆ ಅದು ಇವತ್ತು ಇಂಪ್ಲಿಮೆಂಟ್ ಆಗಿದೆ. ಇವತ್ತು ಮತ್ತೊಂದು ಸಮಸ್ಯೆ, ನಮ್ಗೆಲ್ಲ ಬಹಳ ದೊಡ್ಡ ಸಮಸ್ಯೆ, ಸುಪ್ರೀಂ ಕೋರ್ಟ್ ಆರ್ಡರ್ ಆಗ್ಬಿಟ್ಟಿದೆ. CCOC ಇಲ್ಲದೆ ಮೂಲಭೂತ ಸೌಕರ್ಯಗಳನ್ನ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದನ್ನು ಈ ಅಧಿವೇಶನದಲ್ಲಿ ಚರ್ಚೆಗೆ ನಾವು ತೆಗೆದುಕೊಳ್ತಾ ಇದೀವಿ. ನಮ್ಮ ನಿವಾಸಿಗಳ ಸಮಸ್ಯೆ ಏನೇ ಇರ್ಬೋದು, ರಸ್ತೆ ಇರ್ಬೋದು, UGD ಇರ್ಬೋದು, ಚರಂಡಿ ಇರ್ಬೋದು. ನಮಗೊಂದು ಬಹಳ ದೊಡ್ಡ ಸಮಸ್ಯೆ ಏನಪ್ಪಾ ಅಂತ ಹೇಳಿದ್ರೆ, ಈ ಸರ್ಕಾರದಲ್ಲಿ ಏನ್ ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿದ್ದಾರೆ, ಮಹಿಳೆಯರಿಗೆ ಉಚಿತವಾಗಿ 2000 ರೂಪಾಯಿ ಕೊಡ್ತಕ್ಕಂಥದ್ದು, ಬಸ್ಸು ಫ್ರೀ ಕೊಡ್ತಕ್ಕಂಥದ್ದು, ಅಕ್ಕಿ ಫ್ರೀ ಕೊಡ್ತಕ್ಕಂಥದ್ದು, ಈ ರೀತಿ ಎಲ್ಲ ಉಚಿತವಾಗಿ ಕೊಟ್ಟು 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 ಸುಮಾರು 56,000 ಕೋಟಿ ನಮ್ಮ ರಾಜ್ಯ ಸರ್ಕಾರದ ಅನುದಾನ 56,000 ಕೋಟಿ ಇವತ್ತು ಗ್ಯಾರಂಟಿ ಯೋಜನೆಗಳಿಗೆ ಹೋಗ್ತಾ ಇರ್ತಕ್ಕಂಥದ್ದು. ಅಷ್ಟು ಯೋಜನೆಗಳು ಇವತ್ತು ಏನ್ ಜಾರಿಯಾಗಿದ್ದಾವೆ, ಅದರಿಂದ ಎಲ್ಲ ಒಂದ್ ಕಡೆ ನಮ್ಮ ಅಭಿವೃದ್ಧಿಗೆ ಪೂರಕವಾಗಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅನುದಾನ ತರ್ತಕ್ಕಂಥದ್ದು ಬಹಳ ಒಂದು ಲಿಮಿಟೆಡ್ ಆಗಿದೆ. ಹಿಂದಿನ ದಿನಗಳಲ್ಲಿ ಈ ರೀತಿ ಇರಲಿಲ್ಲ. 56,000 ಕೋಟಿನೂ ಅಭಿವೃದ್ಧಿ ಮೇಲೆ ವಿನಿಯೋಗಿಸ್ತಾ ಇದ್ರು. ಇವತ್ತೇನಾಗಿದೆ ಸರ್ಕಾರದಲ್ಲಿ SCP ಹಣ ಇರ್ಬೋದು, TSP ಹಣ ಇರ್ಬೋದು, ಎಲ್ಲ ಹಣಕಾಸಿನ ವ್ಯವಸ್ಥೆ ಇವತ್ತು ಹೋಗ್ತಾ ಇರ್ತಕ್ಕಂಥದ್ದು ಗ್ಯಾರಂಟಿ ಯೋಜನೆಗಳಿಗೆ ಹೋಗ್ತಾ ಇದೆ. ಆದ್ರಿಂದ ನಮ್ಗೆಲ್ಲ ಒಂದ್ ಕಡೆ ಅನುದಾನದ ಕೊರತೆ ಉಂಟಾಗಿದೆ. ಆದ್ರೂ ಸಹ ಇವತ್ತು ನಾನು ಹಲವಾರು ಬಾರಿ ನಮ್ಮ ಪೌರಾಡಳಿತ ಸಚಿವರು ಸಾಕಷ್ಟು ಅನುದಾನವನ್ನ ಕೊಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ನಾನಿಲ್ಲಿ ಯಾವ್ದಾದ್ರು ಒಂದು ಕೆಲಸ ಹೇಳ್ಬಿಟ್ರೆ ಅಲ್ಲಿ ಹೋಗಿ ಅದಕ್ಕೆ ಬಹಳ ಕೊಕ್ಕೆ ಆಗ್ತಕ್ಕಂಥ ಕೆಲಸನೂ ನಡೆಯುತ್ತೆ, ನಾನೇನು ಮಾಡಕ್ಕಾಗಲ್ಲ. ಆದ್ರೂ ನಾನು ಅದನ್ನ ಬಾಯಿ ಬಿಟ್ಟು ಹೇಳಕ್ ಆಗಲ್ಲ. ನಾನಿಲ್ಲಿ ಯಾವ ಕೆಲಸ ಮಾಡಿಸ್ತೀನಿ ಅಂದ್ರೆ ಅದಕ್ಕೆ ಹೋಗಿ ಹಿಂದೆ ಕೊಕ್ಕೆ ಆಗ್ತಕ್ಕಂಥ ಕೆಲಸ ಬಹಳ ವ್ಯವಸ್ಥಿತವಾಗಿ ನಮ್ ತಾಲೂಕಲ್ಲಿ ಆಗ್ತದೆ. ನಮ್ಮ ತಾಲೂಕಲ್ಲಿ ಅಧಿಕಾರಿಗಳು ಅನುಭವಿಸ್ತಾ ಬೇರೆ ಯಾವ ತಾಲೂಕಲ್ಲೂ ಅಧಿಕಾರಿಗಳ ಕಿರುಕುಳ ಆಗ್ತಾ ಇಲ್ಲ. ನಾನು ಮುಂದಿನ ದಿನಗಳಲ್ಲಿ ಹೇಳ್ತೀನಿ, ನಮ್ಮ ಅಧಿಕಾರಿಗಳು ಹೇಳ್ತಾರೆ ಯಾರಿಂದ ಕಿರುಕುಳ ಆಗ್ತಾ ಇದೆ, ಏನಾಗ್ತದೆ ಅಂತ ಅವರು ಸಹ ಹೇಳ್ತಾರೆ ಮುಂದಿನ ದಿನಗಳಲ್ಲಿ. ಆದ್ರಿಂದ ನಾನು ಹೇಳ್ತಾ ಇರ್ತಕ್ಕಂಥದ್ದು, ಇವತ್ತು ನಾನು ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಕಾರ್ಯ ನಾನು ಈಗ ಮಾಡ್ತೀನಿ ಅಂತ ಹೇಳಂಗಿಲ್ಲ. ಹೇಳಿದ್ರೆ ಸಾಕು, ಸಂಬಂಧಪಟ್ಟಂತ ಮಿನಿಸ್ಟರ್ ಹತ್ರನೂ ಇರ್ತಾರೆ, ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆ ಇರ್ತಾರೆ. ಇದು ನಾನು ಹೇಳಿರೋ ಮಾತಲ್ಲ, ನನಗೆ ಸಚಿವರು ಹೇಳಿರೋ ಮಾತು, ನನಗೆ ಅಧಿಕಾರಿಗಳು ಹೇಳಿರೋ ಮಾತಿದು. ನಾನು ಹೇಳ್ತಾ ಇಲ್ಲ ಇದನ್ನ, ನನಗೆ ಗೊತ್ತಿರ್ಲಿಲ್ಲ, ಅವ್ರು ಹೇಳಿದ್ಮೇಲೆ ಗೊತ್ತಾಗಿದ್ದು ನನಗೆ ಅಲ್ಲಿ ಏನೇನ್ ಆಗ್ತಿದೆ, ಸರ್ಕಾರದ ಮಟ್ಟದಲ್ಲಿ ಏನೇನ್ ಆಗ್ತಾ ಇದೆ ಅಂತ. ಆದ್ರಿಂದ ನಾನು ಹೇಳ್ತಕ್ಕಂಥದ್ದು, ಈಗ ನಾವೇನೇ ಮಾಡ್ಬೇಕಾದ್ರೆ ಈಗ ಮುನ್ನೂರು ಯೋಜನೆ
ಇಂದ ದೀಪುರ ಮನೆ ತನಕ 1 ಕೋಟಿ 20 ಲಕ್ಷ ರೂಪಾಯಿ ಕಾಂಕ್ರೀಟ್ ರಸ್ತೆ. ಅದಲ್ಲದೆ ಒಳಚರಂಡಿ ಮಹಾದೇವಪ್ಪರವರ ಮನೆಯಿಂದ ವೀರಭದ್ರವರ ಮನೆಗಂತ, ಹಾಗೆ ಮೈಲಾರಲಿಂಗೇಶ್ವರ ಸ್ವಾಮಿ ದೇವಸ್ಥಾನದಿಂದ ಮಹಾದೇವರಪುರ ಮನೆ ತನಕ, ಹಾಗೆ ಈಶ್ವರಿ LIC ರವರ ಮನೆಯಿಂದ ನಾಗಣ್ಣ ರವರ ಮನೆ ತನಕ, ಶಾಂತಮ್ಮ ರವರ ಮನೆಯಿಂದ ರಘುರಾವ್ ಅವರ ಮನೆ ತನಕ, ಮಹೇಶು ಎಲ್ಲ ಇವೆಲ್ಲ ನೋಡಿ ಅನಂತರಾಯರು, ಹಾಗೆ ರಮೇಶು, ಜಗಣ ಇವೆಲ್ಲವೇ ನಮ್ಮ ಸಂದರ್ಭದಲ್ಲಾದಂಥ ಕೆಲಸಗಳು. ಹಾಗೆ ಅಮೃತು ಏನು ಬ್ಲ್ಯಾಕ್ ಪೈಪು ಮೀಟ್ರ್ ಅಳವಡಿಸವ್ರೆ, ಅದು ಒಂದು 20 ಲಕ್ಷ, ಹೆಚ್ಚು ಕಡಿಮೆ ಒಂದು 3 ಕೋಟಿ 80 ಲಕ್ಷದಿಂದ 4 ಕೋಟಿ ರೂಪಾಯಿ ಕೆಲಸ. ಪ್ರತಿ ವರ್ಷದಲ್ಲೂ ಒಂದು 80-80 ಲಕ್ಷ ರೂಪಾಯಿ ಕೆಲಸ ಆದಂಗೆ ಆಗೈತೆ ಗೊತ್ತಾ? ನಮ್ಮ ಮನಸ್ತೃಪ್ತಿ ಕೆಲಸ ಆಗೈತೆ. ಇನ್ನು ಮುಂದಕ್ಕೆ ನಮ್ಮ ಹರೀಶ್ ಗೌಡರು ಆಗಲೇ ಹೇಳಿದ್ರು, ಇದೊಂದು ರಸ್ತೆ ಹಾಕ್ಸ್ಬಿಡ್ಕಿಲ್ವ ಗಣೇಶನ ಅಂತಂದ್ರು. ಇನ್ನೇನಿದ್ರು ನಮಗೆ ನೀವೇ ಗಟ್ಟಿ ಅಂತಲೂ ಹೇಳಿದ್ದೀವಿ. ಈ ರಸ್ತೆನೂ ಅವ್ರಿಗೂ ಗಮನಕ್ಕೆ ತಂದಿದೆ, ಇದೊಂದು ರಸ್ತೆ ಮಾಡ್ಕೊಟ್ಬಿಡಿ ಸರ್ ಅಲ್ಲಿ ಗಂಟ ಅಂದ್ಬಿಟ್ಟು, ಏನಾದ್ರು ಮಾಡೋಕ್ಕಾಯ್ತು ಸುಮ್ಮನೆ ಗಣೇಶನ ಅಂದರು. MP ಅವ್ರ ಗಮನಕ್ಕೂ ತಂದಿದೆ, ಸಂಸದರ ಗಮನಕ್ಕೂ ತಂದಿದೆ, ಅವರು ಏನಾರು ಮಾಡೋಣ ಅಂತಿದ್ರು. ಈಗ ನಮ್ಮ ಒಂದು ಇದರಲ್ಲಿ ಈ ರಸ್ತೆ ಆಯ್ತೈತೆ. ಈಗ ಅವ್ರು ಕೊಡೋ ಅನುದಾನ, MP ಅವ್ರು ಕೊಡೋ ಅನುದಾನ ಬೇರೆ ಬೇರೆ ಉಪಯೋಗಿಸೋಣ. ಹತ್ತಾರು ಸಮಸ್ಯೆಗಳಂತೂ ಐತೆ ಇಲ್ಲಿ. ಇನ್ನು ಬೇಕಾದ ಸಮಸ್ಯೆ ಇನ್ನೂ ಒಂದು 20-25 ಕೋಟಿ ದುಡ್ಡು ತಂದ್ರೂ ಸಮಸ್ಯೆ ಅಂತೂ ಐತೆ. ಆದರೆ ಸಮಸ್ಯೆ ಹಂತ ಹಂತವಾಗಿ ಮಾಡ್ಕೋಬೇಕು. ಒಂದೇ ಸಲ ನಾವೇನು ಎಲ್ಲ ತಿನ್ನ ಮಾಡೋಕೆ, ಒಂದು ವಾರದ ಊಟ ಒಂದೇ ಸಲ ಮಾಡೋಕ್ಕಾಗಲ್ಲ. ಹಂತ ಹಂತವಾಗಿ ಹಂತ ಹಂತವಾಗಿ ಮಾಡಿ ಜೀರ್ಣಿಸಬೇಕು. ದಯಮಾಡಿ ನೀವು ಕೂಡ ಸಹಕರಿಸಬೇಕು ನಮಗೆ. ಇನ್ನು ಮುಂದಕ್ಕೆ MLA ಇರ್ತಾರೆ, MP ಇರ್ತಾರೆ, ಅವರ ಒಂದು ಅನುದಾನ ದಡಿಯಲ್ಲಿ ನಾವೆಲ್ಲ ಕೆಲಸ ಮಾಡಿಸುವ ಏನೋ ಅಂತ ಹೇಳ್ತಾ, ಇವತ್ತೆಲ್ಲ ನೆರೆದಿರ್ತಕ್ಕಂಥ ಎಲ್ರಿಗೂ, ಇಲ್ಲಿ ಬಂದಿರೋಂಥ ನಮ್ಮ ನಗರಸಭಾ ಸದಸ್ಯರುಗಳು ಎಲ್ಲರೂ, ನಮ್ಮ ನಗರಸಭೆಯ ಸಿಬ್ಬಂದಿ ವರ್ಗದವರು ಮತ್ತು ಎಲ್ಲ ನಮ್ಮ ವಾರ್ಡ್ನ ಎಲ್ಲ ಮುಖಂಡರು, ಹಿರಿಯರು ಎಲ್ಲರೂ ಬಂದಿದ್ದೀರಿ. ನಿಮ್ಮೆಲ್ರಿಗೂ ಮತ್ತೊಮ್ಮೆ ನಾನು ಮತ್ತೊಮ್ಮೆ ಮತ್ತೊಮ್ಮೆ.